ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಕೈಗಳ ಸೌಂದರ್ಯ ಹೆಚ್ಚಾಗಬೇಕು ಅಂದ್ರೆ ಉಗುರುಗಳು ಉದ್ದವಾಗಿರ್ಬೇಕು. ಕೈಗಳ ಉಗುರುಗಳು ಉದ್ದವಾಗಿ ಬೆಳಿಬೇಕು ಅಂದ್ರೆ ಏನ್ ಮಾಡ್ಬೇಕು ತೋರಿಸ್ತೀವಿ ನೋಡಿ.
ವೇಗವಾಗಿ ನಿಮ್ಮ ಉಗುರುಗಳನ್ನ ಬೆಳೆಸೋ ಟೆಕ್ನಿಕ್ ಇಲ್ಲಿದೆ ನೋಡಿ. ಬೇಕಾಗುವ ಸಾಮಗ್ರಿಗಳು: ನಿಂಬೆ ರಸ ಮೂರು ಟೀ ಸ್ಪೂನ್, ಕೊಬ್ಬರಿ ಎಣ್ಣೆ ಒಂದು ಟೀ ಸ್ಪೂನ್, ಹಾಲು ಸ್ವಲ್ಪ, ನಿಂಬೆಹಣ್ಣಿನ ಹೋಳು ಅರ್ಧ, ಕೊಬ್ಬರಿ ಎಣ್ಣೆ ಅರ್ಧ tea spoon, vitamin E capsule ನಾಲ್ಕು, ಹರಳೆಣ್ಣೆ ನಾಲ್ಕು ಟೀ ಸ್ಪೂನ್, ಅಲೋವೆರಾ gel ಅರ್ಧ ಟೀ ಸ್ಪೂನ್. ಚಂದದ ಉದ್ದನೆಯ ಉಗುರು ಯಾರಿಗೆ ಇಷ್ಟ ಇರೋದಿಲ್ಲ ಹೇಳಿ? ಕೆಲವರು ಎಷ್ಟೇ ಉದ್ದ ಉಗುರನ್ನ ಬೆಳೆಸಿದ್ರೂ ಅದು ಬೇಗ ಬ್ರೇಕ್ ಆಗತ್ತೆ. ಇನ್ನು ಕೆಲವರಿಗೆ ಬೆಳೆಯೋದೇ ಇಲ್ಲ. ನಿಮ್ಮ ಕೈಗಳ ಅಂದ ಹೆಚ್ಚಿಸಲು ಉಗುರುಗಳ ಪಾತ್ರ ಬಹುಮುಖ್ಯ. ಅದರಲ್ಲೂ ಉದ್ದನೆಯ ಉಗುರುಗಳಿಗೆ ನೇಲ್ ಪಾಲಿಶ್ ಹಚ್ಚಿದ್ರೆ ಅದರ ಅಂದ ಮತ್ತಷ್ಟು ಹೆಚ್ಚೋದ್ರಲ್ಲಿ ಅನುಮಾನವೇ ಬೇಡ. ಬನ್ನಿ, ಮನೆಯಲ್ಲೇ ಹೇಗೆ ನಿಮ್ಮ ಉಗುರುಗಳ ಆರೈಕೆ ಮಾಡಿಕೊಳ್ಬಹುದು ಅಂತ ನಾವು ನಿಮಗೆ ತೋರಿಸ್ತೀವಿ. ಮಾಡುವ ವಿಧಾನ: ಮೊದಲಿಗೆ ನೀವು ನಿಮ್ಮ ಉಗುರುಗಳನ್ನ ನೀರಿನಲ್ಲಿ ಸೋಕ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಬೌಲ್ನಲ್ಲಿ ಉಗುರು ಬೆಚ್ಚಗಿನ ನೀರನ್ನ ಹಾಕೊಳ್ಳಿ. ಇದಕ್ಕೆ ಮೂರು ಟೀ ಸ್ಪೂನ್ ನಿಂಬೆ ರಸ, ಒಂದು ಟೀ ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮ್ಮ ಉಗುರುಗಳನ್ನ ಐದರಿಂದ ಹತ್ತು ನಿಮಿಷ ಈ ನೀರಿನಲ್ಲಿ ಮುಳುಗಿಸಿ. ನಿಂಬೆ ರಸದಲ್ಲಿ ನೈಸರ್ಗಿಕ ಬ್ಲೀಚಿಂಗ್ ಪ್ರಾಪರ್ಟಿ ಇರೋದ್ರಿಂದ ಇದು ನಿಮ್ಮ ಉಗುರುಗಳನ್ನ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಅಲ್ಲದೆ ನಿಂಬೆ ರಸದಲ್ಲಿರುವ ವಿಟಮಿನ್ ಸಿ ಅಂಶ ನಿಮ್ಮ ಉಗುರುಗಳನ್ನ ಗಟ್ಟಿಗೊಳಿಸಿ ಅದರ ಬೆಳವಣಿಗೆಯ ವೇಗವನ್ನ ಹೆಚ್ಚಿಸುತ್ತೆ. ಇನ್ನು ಕೊಬ್ಬರಿ ಎಣ್ಣೆ ನಿಮ್ಮ ಉಗುರುಗಳಿಗೆ ನೈಸರ್ಗಿಕ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ಹತ್ತು ನಿಮಿಷಗಳ ನಂತರ ನಿಮ್ಮ ಕೈಗಳನ್ನ ಬೌಲ್ನಿಂದ ತೆಗೆದು ಒರೆಸಿ ಡ್ರೈ ಮಾಡ್ಕೊಳ್ಳಿ. ಆನಂತರ ನಿಮ್ಮ ಉಗುರುಗಳನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಬೌಲ್ನಲ್ಲಿ ಸ್ವಲ್ಪ ಹಾಲನ್ನ ಹಾಕಿ ಹತ್ತಿಯಲ್ಲಿ ಅದ್ದಿ ಉಗುರುಗಳನ್ನ ಅದರಿಂದ ಕ್ಲೀನ್ ಮಾಡ್ಕೊಳ್ಳಿ. ಐದ್ ನಿಮಿಷ ಹಾಗೆ ಡ್ರೈ ಆಗಲು ಬಿಡಿ. ಹಾಲಿನಲ್ಲಿ ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂ ಇರೋದ್ರಿಂದ ಉಗುರುಗಳು ಸ್ಟ್ರಾಂಗ್ ಆಗೋದಕ್ಕೆ ಸಹಕಾರಿ. ಇದಾದ ಮೇಲೆ ಅರ್ಧ ನಿಂಬೆಹಣ್ಣಿನ ಹೋಳನ್ನ ತೆಗೆದುಕೊಂಡು ನಿಮ್ಮ ಉಗುರುಗಳ ಮೇಲೆ ಉಜ್ಜಿ. ಐದ್ ನಿಮಿಷಗಳ ಕಾಲ ಉಗುರುಗಳಿಗೆ ಮಸಾಜ್ ಮಾಡಿ. ಐದ್ ನಿಮಿಷಗಳ ನಂತರ ತಣ್ಣೀರಿನಿಂದ ಉಗುರುಗಳನ್ನ ತೊಳೆದು ಒರೆಸ್ಕೊಳ್ಳಿ. ಬಳಿಕ ಕ್ಯೂಟಿಕಲ್ ಕಟರ್ ತೆಗೆದುಕೊಂಡು ಉಗುರಿನ ಸುತ್ತವಿರೋ ಕ್ಯೂಟಿಕಲ್ಸ್ ನ ಕಟ್ ಮಾಡ್ಕೊಳ್ಳಿ.
ಕೊನೆಯದಾಗಿ ನೈಲ್ ಸಿರಮ್ ಮಾಡ್ಕೊಳ್ಬೇಕು. ಇದಕ್ಕೆ ಖಾಲಿಯಾಗಿರೋ ಮತ್ತು ಕ್ಲೀನ್ ಮಾಡಿರೋ ನೈಲ್ ಪಾಲಿಶ್ ಕಂಟೈನರ್ ತೆಗೆದುಕೊಂಡು ಅದಕ್ಕೆ ಅರ್ಧ ಟೀ ಸ್ಪೂನ್ ಕೊಬ್ಬರಿ ಎಣ್ಣೆ, ನಾಲ್ಕು ವಿಟಮಿನ್ ಇ ಕ್ಯಾಪ್ಸೂಲ್ ಮತ್ತು ಅರ್ಧ ಟೀ ಸ್ಪೂನ್ aloe vera gel ಹಾಕಿ. ವಿಟಮಿನ್ ಇ ಕ್ಯಾಪ್ಸೂಲ್ ಇಲ್ಲದಿದ್ರೆ ಅದರ ಬದಲು ಹರಳೆಣ್ಣೆಯನ್ನ ಹಾಕಬಹುದು. ಇವೆಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ನೈಲ್ ಸಿರಮ್ ಅನ್ನು ಒಂದು ತಿಂಗಳ ಕಾಲ ರೂಮ್ ಟೆಂಪರೇಚರ್ ನಲ್ಲಿ ನೀವು ಸ್ಟೋರ್ ಮಾಡಬಹುದು. ಪ್ರತಿದಿನ ರಾತ್ರಿ ಮಲ್ಗೋಕು ಮುನ್ನ ನೀವು ಈ ಸಿರಮ್ ಅನ್ನ ಉಗುರುಗಳಿಗೆ ಹಚ್ಬಿಡಿ. ಉಗುರುಗಳನ್ನ ತೊಳೆಯೋ ಅವಶ್ಯಕತೆ ಇಲ್ಲ. ಈ ಸಿರಮ್ ಉಗುರುಗಳ ಡ್ರೈನೆಸ್ ಕಮ್ಮಿ ಮಾಡಿ ನಿಮ್ಮ nails ಅನ್ನ ಮತ್ತಷ್ಟು ಅಟ್ರಾಕ್ಟಿವ್ ಮಾಡುತ್ತದೆ. ವೇಗವಾಗಿ ನಿಮ್ಮ ಉಗುರುಗಳನ್ನ ಬೆಳೆಸೋ ಟೆಕ್ನಿಕ್ ಅನ್ನ ಮತ್ತೊಮ್ಮೆ ಕ್ವಿಕ್ ಆಗಿ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲಿಗೆ ನೀವು ನಿಮ್ಮ ಉಗುರುಗಳನ್ನ ನೀರಿನಲ್ಲಿ ಸೋಕ್ ಮಾಡಬೇಕು. ಇದಕ್ಕೆ ಒಂದು ಬೌಲ್ನಲ್ಲಿ ಉಗುರು ಬೆಚ್ಚಗಿನ ನೀರನ್ನ ಹಾಕೊಳ್ಳಿ. ಇದಕ್ಕೆ ಮೂರು ಟೀ ಸ್ಪೂನ್ ನಿಂಬೆ ರಸ, ಒಂದು ಟೀ ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮ್ಮ ಉಗುರುಗಳನ್ನ ಐದರಿಂದ ಹತ್ತು ನಿಮಿಷ ಈ ನೀರಿನಲ್ಲಿ ಮುಳುಗಿಸಿ. ಹತ್ತು ನಿಮಿಷಗಳ ನಂತರ ನಿಮ್ಮ ಕೈಗಳನ್ನ ಬೌಲ್ನಿಂದ ತೆಗೆದು ಒರೆಸಿ ಡ್ರೈ ಮಾಡ್ಕೊಳ್ಳಿ. ನಂತರ ನಿಮ್ಮ ಉಗುರುಗಳನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಇದಕ್ಕೆ ಒಂದು ಬೌಲ್ನಲ್ಲಿ ಸ್ವಲ್ಪ ಹಾಲನ್ನ ಹಾಕಿ ಹತ್ತಿಯಲ್ಲಿ ಅದ್ದಿ ಉಗುರುಗಳನ್ನ ಅದರಿಂದ ಕ್ಲೀನ್ ಮಾಡ್ಕೊಳ್ಳಿ. ಐದು ನಿಮಿಷ ಹಾಗೆ ಡ್ರೈ ಆಗಲು ಬಿಡಿ. ಇದಾದ್ಮೇಲೆ ಅರ್ಧ ನಿಂಬೆ ಹಣ್ಣಿನ ಹೋಳನ್ನ ತೆಗೆದುಕೊಂಡು ನಿಮ್ಮ ಉಗುರುಗಳ ಮೇಲೆ ಉಜ್ಜಿ. ಐದು ನಿಮಿಷಗಳ ಕಾಲ ಉಗುರುಗಳಿಗೆ ಮಸಾಜ್ ಮಾಡಿ. ಐದು ನಿಮಿಷಗಳ ನಂತರ ತಣ್ಣೀರಿನಿಂದ ಉಗುರುಗಳನ್ನ ತೊಳೆದು ಒರೆಸ್ಕೊಳ್ಳಿ. ಬಳಿಕ ಕ್ಯೂಟಿಕಲ್ ಕಟರ್ ತೆಗೆದುಕೊಂಡು ಉಗುರಿನ ಸುತ್ತವಿರೋ ಕ್ಯೂಟಿಕಲ್ಸ್ ಗಳನ್ನ ಕಟ್ ಮಾಡ್ಕೊಳ್ಳಿ. ಕೊನೆಯ ಹಂತದಲ್ಲಿ ನೈಲ್ ಸಿರಮ್ ಮಾಡ್ಕೊಳ್ಬೇಕು. ಇದಕ್ಕೆ ಖಾಲಿಯಾಗಿರೋ ಮತ್ತು ಕ್ಲೀನ್ ಮಾಡಿರೋ ನೈಲ್ ಪಾಲಿಶ್ ಕಂಟೈನರ್ ತೆಗೆದುಕೊಂಡು ಅದಕ್ಕೆ ಅರ್ಧ ಟೀ ಸ್ಪೂನ್ ಕೊಬ್ಬರಿ ಎಣ್ಣೆ, ನಾಲ್ಕು ವಿಟಮಿನ್ ಇ ಕ್ಯಾಪ್ಸೂಲ್ ಮತ್ತು ಅರ್ಧ ಟೀ ಸ್ಪೂನ್ aloe vera gel ಹಾಕಿ. ವಿಟಮಿನ್ ಇ ಕ್ಯಾಪ್ಸೂಲ್ ಇಲ್ಲದಿದ್ದರೆ ಅದರ ಬದಲು ಹರಳೆಣ್ಣೆಯನ್ನ ಹಾಕೊಳ್ಬಹುದು. ಇವೆಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ನೈಲ್ ಸಿರಮ್ ಅನ್ನು ಒಂದು ತಿಂಗಳ ಕಾಲ ರೂಮ್ ಟೆಂಪರೇಚರ್ ನಲ್ಲಿ ನೀವು ಸ್ಟೋರ್ ಮಾಡಬಹುದು. ಪ್ರತಿದಿನ ರಾತ್ರಿ ಮಲಗೋಕು ಮುನ್ನ ನೀವು ಈ ಸಿರಮ್ ಅನ್ನ ಉಗುರುಗಳಿಗೆ ಹಚ್ಚಿ ಬಿಡಿ. ಉಗುರುಗಳನ್ನ ತೊಳೆಯೋ ಅವಶ್ಯಕತೆ ಇಲ್ಲ.
ನೋಡಿದ್ರಿ ಅಲ್ವಾ ವೇಗವಾಗಿ ಉಗುರುಗಳನ್ನ ಬೆಳೆಸೋ ಟೆಕ್ನಿಕ್ನ? ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯ್ತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.